ನಮೋ ಲಂಕಾಧೀಶ್ವರ, ನಮೋ ನಮಃ.
ಭಲೆ ಲಂಕಿಣಿ, ಭಲೆ ಭಲೆ. ಲಂಕೇಶ್ವರನ ಶಂಕೆಯಿಲ್ಲದ ಭಕ್ತೆ, ಭಲೆ ಭಲೆ. ಆ, ನಿನ್ನ ಕರ್ತವ್ಯ ನಿಷ್ಠೆಗೆ ಸಾಟಿ ಇಲ್ಲ ಲಂಕಿಣಿ, ಭಲೆ ಭಲೆ. ಆ.
ಧನ್ಯರಾದೆ ಮಹಾಪ್ರಭು, ಧನ್ಯರಾದೆ.
ಲಂಕಿಣಿ, ಹೇ ಲಂಕಾಧಿಪತಿಯ ಕಿಂಕರಿ, ನನ್ನ ಮಾತನ್ನು ಕಿವಿಗೊಟ್ಟು ಕೇಳು. ನಾನು ಲೋಕಾಂತರಗಳ ಸಂಚಾರಕ್ಕೆ ಹೊರಟಿದ್ದೇನೆ. ನಮ್ಮ ಶತ್ರುಗಳಾದ ದೇವತೆಗಳು ತಂತ್ರ ಕುತಂತ್ರ ವಿಶಾರದರು, ಕಾಮರೂಪಧಾರಣಾ ಪ್ರವೀಣರು. ನಾನಿಲ್ಲದಾಗ ಅವರು ಇಲ್ಲಿ ನುಸುಳದಂತೆ ತಡೆಯಬೇಕು. ಯಕ್ಷ ಗಂಧರ್ವರಾಗಲಿ, ಕಿನ್ನರ ಕಿಂಪುರುಷರಾಗಲಿ, ಋಷಿಗಳಾಗಲಿ, ದೇವ ಪಕ್ಷಪಾತಿಗಳಾರು ಈ ಲಂಕೆಯ ದ್ವಾರವನ್ನು ದಾಟಬಾರದು. ಎಚ್ಚರ, ಎಚ್ಚರ, ಕಟ್ಟೆಚ್ಚರ.
ಮಹದಾಜ್ಞೆ ಮಹಾಪ್ರಭು, ಮಹದಾಜ್ಞೆ. ಅಣುವಿಗಿಂತ ಅಣುವಾಗಿ, ಮಹತ್ತಿಗಿಂತ ಮಹತ್ತಾಗಿ, ಗೋಚರವಾಗಿ ಅಗೋಚರವಾಗಿ, ಖಗ ಬುರ್ಗ ಕೀಟ ಪಕ್ಷಿ ವಾಯು ಜಲರೂಪವಾಗಿ ಯಾವುದು ಯಾರು ಈ ಲಂಕಿಣಿಯ ಕಣ್ತಪ್ಪಿಸಿ ಲಂಕಾದ್ವಾರವನ್ನು ದಾಟಲು ಬಿಡುವುದಿಲ್ಲ.